ಸಿನಿಮಾನ ಬರಿಬೇಕು ಅಂತ ಅನ್ಕೊಂಡಾಗ ಜೆ ಪಿಗೆ ತುಂಬಾ ಸ್ಟ್ರೆಂತ್ ಇದೆ ಕಾಮಿಡಿ. ಯಾಕಂದ್ರೆ ಅವರು ಸಿನಿಮಾ ಕನ್ನಡ ಸಿನಿಮಾಗೆ ಹೊಸಬರಾದರೂ ಕೂಡ ಅವರು ರಂಗಭೂಮಿಯಲ್ಲಿ ಹಲವಾರು ವರ್ಷಗಳಿಂದ ಅವರು ತುಳು ನಾಟಕಗಳನ್ನು ಬರೆದಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಅವರು ಒಬ್ಬ ಒಳ್ಳೆ ನಟ ಕೂಡ ಹೌದು. ಅವರು ನಮ್ಮ ಆ, ಸಪ್ತಸಾಗರದ ಆಚೆ ಎಲ್ಲೋ ಅಲ್ಲಿ ಒಂದು ದೀಪಕ್ ಅನ್ನುವಂಥ ಪಾತ್ರವನ್ನು ಮಾಡಿದ್ದಾರೆ. ಜೊತೆಗೆ ನಂದೇ ಒಂದು ಸಿನಿಮಾ ಇತ್ತು. ಆ, ನಮ್ಮ ಎಲ್ಲಾ ಸಿನಿಮಾಗಳಲ್ಲಿ ನಂದೇ ಒಂದು ಸಿನಿಮಾ ಅಲ್ಲ, ಸರಿ, ಒಂದು ಮೊಟ್ಟೆ ಕಥೆಯಿಂದ ಹಿಡಿದು ಇಲ್ಲಿ ತನಕ ಎಲ್ಲಾ ಸಿನಿಮಾದಲ್ಲೂ ಇದ್ದಾರೆ. ಆದ್ರೆ ದೊಡ್ಡ ರೋಲ್ ಕೊಡ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಅವರೇ ಬರ್ಕೊಂಡು ದೊಡ್ಡ ರೋಲ್ ಅವರೇ ಮಾಡಿದ್ದಾರೆ. ಸೊ ಮುಖ್ಯ ಕಾರಣ ಇದೊಂದು ತುಂಬಾ ಎಂಟರ್ಟೈನಿಂಗ್ ಅಂಡ್ ಎಂಗೇಜಿಂಗ್ ಕಾಮಿಡಿ. ಜೊತೆಗೆ ನಾನು ಈ ವೇದಿಕೆಯಲ್ಲಿರುವಂತಹ ಹೆಚ್ಚಿನ ನಟರ ದೊಡ್ಡ ಅಭಿಮಾನಿ. ನಾನು ಜೀವನದಲ್ಲಿ ಅನ್ಕೊಳ್ಳೋದು ನಮಗೆ ಯಾವತ್ತೂ ಕೂಡ ದೀಪಕ್ ರೈ ಪಾಣಾಜೆ ತರ ಕಾಮಿಡಿ ಟೈಮಿಂಗ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಅದನ್ನ ನಾನು ಎಲ್ಲಾ ಕಡೆ ಹೇಳ್ಕೊಂಡ್ ಬಂದಿದ್ದೇನೆ. ಅಷ್ಟು ಒಳ್ಳೆ ಕಾಮಿಡಿ ನಟ. ಜೊತೆಗೆ ಅವರ ಸ್ಟ್ರೆಂತ್ ಇರ್ಬೋದು, ಅದೆಲ್ಲ ಕೂಡ ಜೆ ಪಿ ಗೊತ್ತು. ಯಾಕಂದ್ರೆ ಜೆ ಪಿ ಅವರನ್ನ ರಂಗಭೂಮಿಯಲ್ಲಿ ನಿರ್ದೇಶಿಸಿದ್ದಾರೆ. ಜೊತೆಗೆ ಈ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೋಡ್ಬೇಕಾದ್ರೆ ಮತ್ತೆ ಮತ್ತೆ ಇನ್ನೊಬ್ಬ ನಟನನ್ನ ನಾನು ಹೇಳ್ತೀನಿ ಅಂದ್ರೆ ಅವರ ಅವರ ತರ ಆ ರೋಲ್ ನನಗೆ ಸಿಕ್ಕಿದ್ರೆ ನಂಗೆ ಮಾಡಕ್ ಆಗ್ತಿರ್ಲಿಲ್ಲ ಅಂತ. ಅದು ಶಮಿಲ್ ಗೌತಮ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಂಥ ಒಳ್ಳೆ ನಟರು ಎಲ್ಲ ಬಂದು ಇಂಥ ಒಳ್ಳೆ ಕಾಮಿಡಿ ಮಾಡ್ಬೇಕು ಅಂದಾಗ ಅದು ನಮಗೆ ಲಾಭ ಅಂತ ಅನಿಸ್ತು ನಮ್ಮ ಪ್ರೊಡಕ್ಷನ್ ಹೌಸ್ಗೆ.
ಸಿನಿಮಾ ಮಾಡಿ, ಏನಾದರೂ ಹೊಸತು ಏನಾದರೂ ಕತೆ ಇದ್ದರೆ ಮಾಡ್ಕೊಳ್ಳಿ ಅಂತ. ಆ ಟೈಮಲ್ಲಿ ನಾನು ಒಂದು ಕತೆ ಅವ್ರ ಹತ್ರ ಹೇಳಿದ್ದೆ, ಈ ಥರ ಒಂದು ನಮ್ಮೂರಲ್ಲಿ ನೋಡಿರೋಂಥ ತುಂಬ ಪಾತ್ರಗಳಿವೆ, ಹಾಗೆ ಒಂದು ಈ ಥರ ಒಂದು ಲೈನ್ ಇದೆ ಅಂತ. ಆಗ ಅವ್ರು ಹೇಳಿದರು, ಓಕೆ ಇದನ್ನು ಮುಂದುವರ್ಸೋಣ ಅಂತ. ಆ ಟೈಮಲ್ಲಿ ಅವರು ಹೇಳಿದ್ರಿಂದ ನಾನು ಕತೆ ಬರೆಯಕ್ಕೆ ಹೋದೆ. ಇಲ್ಲದ್ರಿಂದ ಮುಂಚೆ ತುಂಬ ಕತೆಗಳಿತ್ತು. ಅದು ತುಂಬ ಸಲ ನಾವು ಹೀಗೆ ಮಾತಾಡಬೇಕಾದ್ರೆ ಯಾವುದಾದ್ರೂ ಹೊಸತು ಏನಾದರೂ ಒಂದು ಘಟನೆ ಬಗ್ಗೆ ಮಾತಾಡ್ತಾ ಇರ್ತೀವಿ. ಆಗ ಉಟ್ಕೊಂಡಂಥ ಒಂದು ಕತೆ ಇದು. ಬರಿಬೇಕಲ್ಲ ಸರ್, ತುಂಬ ಪಾತ್ರಗಳಿವೆ. ಮುಂದಿನ ದಿನಗಳಲ್ಲಿ ಬರಿತೀನಿ, ಅವರಿಗೆ ಅವರಿಗೆ ಅಂತಲೇ ಬರಿಬೋದು.
ಆದ್ಮೇಲೆ ಎಷ್ಟೋ ದಿವಸ ಮಂಗಳೂರಲ್ಲಿ ಸಿನಿಮಾಗಿಂತ ಮುಂಚೆ ಬರ್ತಿದ್ರು, ನಿಲ್ತಿದ್ರು, ಜಾಗವನ್ನ ನೋಡ್ತಾ ಇದ್ರು, ಪೇಂಟ್ ಯಾವ ಕಲರ್ ಬೇಕು, ಕಾಸ್ಟ್ಯೂಮ್ ಯಾವ ಕಲರ್ ಬೇಕು, ಈ ರೀತಿ ಪ್ರತಿ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ವರ್ಕ್ ಮಾಡಿರೋ ಕಾರಣದಿಂದಾಗಿ. ಜೊತೆಗೆ ಸುಷ್ಮಾ ಅಂದ್ರೆ ಅವಳು ಹಾಗೆ ಕಾಸ್ಟ್ಯೂಮ್ ಯಾವ ಕಲರ್ ಬೇಕು, ಜೊತೆಗೆ ಆ, ಗೋಡೆ ಯಾವ ಕಲರ್ ಬೇಕು, ಅದೆರಡು ಒಟ್ಟಿಗೆ ಹೋದ್ರೆ ಹೇಗಿರುತ್ತೆ, ಇದೆಲ್ಲಾ ರೀತಿ. ಅದಕ್ಕೋಸ್ಕರ ನಾವ್ ಏನ್ ಮಾಡಿದ್ವಿ, ಈ ಸಿನಿಮಾ ಮಾಡ್ಬೇಕಾದ್ರೆ ಎಲ್ಲ ಹೊಸಬರನ್ನೇ ನಾವು ದುಡಿಸ್ಕೋಬೇಕು ಅಂತ ಪ್ರಯತ್ನ ಪಟ್ವಿ. ಚಂದ್ರಶೇಖರನ್ ಸರ್ ಹೊಸಬರಲ್ಲ, ಬಟ್ ಅವರನ್ನು ಬಿಟ್ಟು ಈಗ Sushma first time production design ಮಾಡ್ತಾ ಇದ್ದಾಳೆ. ಆ, ಜೊತೆಗೆ ಸುಮೇಧ್ ಕೆ ಫಸ್ಟ್ ಟೈಮ್ ಒಂದು ಕಂಪೋಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಆ, ಸಂದೀಪ್ ತುಳಸಿದಾಸ್ ಅಂತ ಒಬ್ಬ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅವರಿದ್ದಾರೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ಅವರು ಕೂಡ ಅವ್ರ ಜೀವನದಲ್ಲಿ ಮೊದಲ ಬಾರಿಗೆ ಅವರು ಆ, ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಯಾರು, ನಿತಿನ್ ಶೆಟ್ಟಿ ಅವ್ರು ಹೊಸಬರಲ್ಲ. ಹಾ, ಹಾಗೆ ತುಂಬಾ ಜನ ಹೊಸಬರಿದ್ದಾರೆ ನಟನೆಯಲ್ಲೂ ಸೇರಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ತುಂಬಾ ಟೈಮ್ ಅವೈಲೇಬಲ್ ಆಗುತ್ತೆ. ಸೊ ಈ ಎಲ್ಲ ಟೆಕ್ನಿಷಿಯನ್ಗಳಿಂದಾಗಿ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಅದರಲ್ಲಿ ಯಾವುದೇ ಇದಿಲ್ಲ. ಅಂದ್ರೆ ಕಾಲೇಜಲ್ಲಿ ಇದ್ದೀನಿ, ಮನೆಗೆ ಹೋದ ತಕ್ಷಣ ಕಳಿಸ್ತೀನಿ ಅಂತ. ಸೊ it was fun, ತುಂಬಾ ಚೆನ್ನಾಗಿತ್ತು. ಬಟ್ ಈಗ ನೋಡಿದ್ರೆ ಖುಷಿ ಅನ್ಸುತ್ತೆ. ಹಾ?
ಅವರು ಕೂಡ ತುಂಬಾ ದುಡಿದಾರೆ ಈ ಸಿನಿಮಾಗೆ. ಅಂದ್ರೆ ಹೆಸರಿಲ್ಲದೆ ದುಡಿದಿರುವಂತ ಒಬ್ಬ ವ್ಯಕ್ತಿ ಅವರು. ಅಂದ್ರೆ ಕ್ರಿಯೇಟಿವ್ಲಿ ಈ ಸಿನಿಮಾ ಏನಾಗಬೇಕು ಅದಕ್ಕೋಸ್ಕರ ಎಲ್ಲರೂ ದುಡಿದಿದ್ದೀವಿ, ನಾವೆಲ್ಲ ಸೇರ್ಕೊಂಡು ದುಡಿದಿದ್ದೀವಿ. ಬಟ್ ಚೆನ್ನಾಗಾಗಿದೆ ಅಂತ ಅನ್ಕೋತೀವಿ. ಒಂದು ಸಿನಿಮಾ ಬರಿಬೇಕಿತ್ತು, ಆ ಬೇರೆ ಒಂದು ಸಿನಿಮಾ ಅದು ಈಗ ಸಿನಿಮಾ ಕೂಡ ಆಯ್ತು. ಆ, ಆ ಸಿನಿಮಾನ ಬರೀರಿ ಅಂತ ನಾನೇ ಹೇಳಿದ್ದು. ಜೋಗಿಯವರ ಒಂದು ಪುಸ್ತಕ ಇತ್ತು, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಅಂತ. ನಂಗೆ ಬಹಳ ಇಷ್ಟ ಆಗಿತ್ತು. ಒಂದು ಮೊಟ್ಟೆ ಕತೆ ಮುಗ್ದಿತ್ತಷ್ಟೇ. ಆಗ ನಾನು ಅವ್ರ ಹತ್ರ ಹೇಳಿದೆ, ಜೆ ಪಿ, ಈ ಕಥೆನ ನೀವು ಸಿನಿಮಾ ಮಾಡಿ ಚೆನ್ನಾಗಾಗತ್ತೆ, ಏನ್ ಮಾಡ್ಬೋದು ನೀವು ಯೋಚನೆ ಮಾಡಿ, ಡಿಸ್ಕಷನ್ ನಾನು ಅವೈಲೇಬಲ್ ಇದ್ದೀನಿ ಅಂತ. ಆದ್ರೆ ಅಷ್ಟೊತ್ತಿಗೆ ರಿಷಬ್ ಫೋನ್ ಮಾಡಿ ಹೇಳಿದ್ರು, ಮೋಸ್ಟ್ಲಿ ನಾನು ಆ ಬುಕ್ ಮಾಡ್ತಿದ್ದೀನಿ ಅಂತ. ಪಾಪ ಅಷ್ಟೊತ್ತಿಗೆ ಇವ್ರು ಸ್ವಲ್ಪ ಡೆವಲಪ್ ಮಾಡಿದ್ರು, ಒಂದ್ ಲೆವೆಲ್ಗೆ ಒಂದು ಕೆಲಸ ಮಾಡಿದ್ರು. ಆ ಕೆಲಸ ಮಾಡಿದ್ಮೇಲೆ ಇವ್ರು ಸ್ವಲ್ಪ ಡಿಸಪಾಯಿಂಟ್, ನಂಗೆ ಹೇಳೋದು ಹೇಗೆ ಅಂತ ಗೊತ್ತಾಗಿಲ್ಲ. ಪಾಪ ಇವ್ರು ಒಂದಿಷ್ಟು ಕೆಲಸ ಮಾಡಿದ್ದಾರೆ. ಆಮೇಲೆ ನಾನು ಫೋನ್ ಮಾಡಿದ್ರೆ, ಈ ತರ ಆಯ್ತು, ಬೇಜಾರಾಗುತ್ತಾ ನಿಮಗೆ ಅಂತ. ಅವರು ಸ್ವಲ್ಪ ಮಾತಾಡಿಲ್ಲ. ಸಾಯಂಕಾಲ ನನಗೆ ಒಂಥರ ಗಿಲ್ಟ್ ಆಗೋಕೆ ಶುರು ಆಯ್ತು. ನಾನು ಹೇಳಿದೆ, ಇದು ಬಿಟ್ಟಾಕಿ ಬೇರೆ ಏನಿದೆ ನಿಮ್ಮ ಹತ್ರ ಹೇಳಿ, ನಿಮ್ಮ ಹತ್ರ ಏನಿದೆ ಆ ಕಥೆಯನ್ನು ಮಾಡೋಣ ಅಂತ. ಸೊ ಆಗ ಅವ್ರು ಒಂದೊಂದೇ ಐಡಿಯಾಗಳನ್ನ ಬೌನ್ಸ್ ಮಾಡೋಕೆ ಶುರು ಮಾಡಿದ್ರು. ನಾನು ಆ ಬೌನ್ಸ್ ಆದ ಐಡಿಯಾಗಳನ್ನ, ಹೌದಾ ಚೆನ್ನಾಗಿದೆ, ಇದು ಹೀಗಾದ್ರೆ ಚಂದ, ಹಾಗಾದ್ರೆ ಚಂದ ಅಂತ. ಸೊ ಈ ಕತೆ ಆಕ್ಚುಲಿ ರೋಮಾಂಚನ್ಗಿಂತ ಮುಂಚೆ ಆಗಿತ್ತು. ಸೊ ಹಾರರ್ ಆದ ತಕ್ಷಣ ಎಲ್ಲದೂ ರೋಮಾಂಚನ್ ಅಲ್ಲ, ಹಾರರ್ ಆದ ತಕ್ಷಣ ಎಲ್ಲದೂ ಕೂಡ ಇನ್ನೊಂದಲ್ಲ. ಸೊ ಅದಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸಿನಿಮಾ ನೋಡಿದಾಗ ನಿಮ್ಗೆ ಅನ್ಸುತ್ತೆ.
Writing actually. So ಆವಾಗ ಅವ್ರು ಬರಿಬೇಕಾದ್ರೆ ಈ ಒಂದು ಪಾತ್ರ ಅವರಿಗೆ, ಇದು ಈ ಒಂದು ಪಾತ್ರ ಅವರು ರಿಯಲ್ ಲೈಫಲ್ಲಿ ನೋಡಿರುವಂತ ಪಾತ್ರ, ಈ ಒಂದು ಪಾತ್ರ. ಸೊ ಅದನ್ನ ಅವರು ಸಿನಿಮಾಗೆ ಅಡಾಪ್ಟ್ ಮಾಡಿರೋದು ಆ ಪಾತ್ರನ. ಸೊ ಅದನ್ನ ಆಮ್, ಆ ಪಾತ್ರದ ಪರ್ಸನಾಲಿಟಿ ನನ್ನ ತರ ಇರೋದ್ರಿಂದ ಆ ಭಾಗ್ಯ ನನ್ಗೆ ಬಂತು. ಆ ಪಾತ್ರನ ನೀವೇ ಮಾಡ್ಬೇಕಂತ ಆ ಸಲ ಆ ಎರಡ್ ಸಾವಿರದ ಹತ್ತೊಂಬತ್ತು ಆರು ವರ್ಷಗಳ ಮುಂಚೆ ನನ್ನ ಹತ್ರ ಅವ್ರು ಹೇಳಿದ್ರು, ಈ ಪಾತ್ರನ ನೀವೇ ಮಾಡ್ಬೇಕು ಅಂತ ಹೇಳಿ. ಅಲ್ಲಿಂದ ಇಲ್ಲಿ ತನಕನೂ ಆ ಜರ್ನಿಯಲ್ಲಿ ನಂಗೆ ಸುಮಾರು ಸಲ ಡೌಟ್ ಬಂದದ್ದುಂಟು, ಡೆಫಿನೆಟ್ಲಿ ಇದು ನಾನು ಮಾಡ್ತೀನ ಅಲ್ಲ ಬೇರೆಯವ್ರು ಮಾಡ್ತಾರ ಅಂತ ಹೇಳಿ. ಸುಮಾರು ಸಲ ನಾನು ಅವ್ರ ಹತ್ರ ಒಂದು ಒಂದು ಪ್ರತಿ ವರ್ಷ ಒಂದ್ಸಲ ಅವ್ರ ಹತ್ರ ಕೇಳ್ತೀನಿ, ಅದು ನಾನೇ ಮಾಡ್ತೀನಾ ಅಲ್ಲ ಬೇರೆಯವ್ರು ಮಾಡ್ತಾರ ಅಂತ ಹೇಳಿ. ಪ್ರತಿ ಸಲ. ಕೊನೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನ ನಾನೇ ಮಾಡಿದೆ. ಅದು ಅದೇ ನನ್ನ ಭಾಗ್ಯ. ಸೊ ಈ ಅಪರ್ಚುನಿಟಿ ಇದೊಂದು ಲೈಫ್ ಟೈಮ್ ಅಪರ್ಚುನಿಟಿ ನನಗೆ ಆಕ್ಚುಲಿ. ಅಂದ್ರೆ ಸುಮಾರು ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳನ್ನೇ ಮಾಡ್ತಾ ಬಂದಿರೋದು ನಾನು. ಸೊ ನನ್ನೊಳಗಡೆ ಟ್ಯಾಲೆಂಟ್ ಇದೆ ಅಂತೇಳಿ ನನ್ಗಿಂತ ಜಾಸ್ತಿ ರಾಜ್ ನನಗೆ ಸುಮಾರು ಸರ್ತಿ ಹೇಳಿದ್ದಾರೆ. ಸೊ ಆ ಟ್ಯಾಲೆಂಟ್ ಅನ್ನ ಪುಷ್ ಕೊಟ್ಟದ್ದು ರಾಜ್ ಬಿ ಶೆಟ್ಟಿ ಮತ್ತು J P Thuminadu. So J P Thuminadu ಇದನ್ನ ಪ್ರ- ಪ್ರತಿ ಸಲನೂ ಈ ಕ್ಯಾರೆಕ್ಟರ್ ನೀವೇ ಮಾಡೋದಂತ ಹೇಳೋದು ಬಿಟ್ ಬಿಟ್ರೆ ನನ್ಗೆ ಡೌಟ್ ಇತ್ತು, ಈ ಕ್ಯಾರೆಕ್ಟರ್ ನಾನು ಮಾಡ್ತೀನಿ ಅಂದ್ರೆ ನನ್ ಕಾನ್ಫಿಡೆನ್ಸ್ ಇರ್ಲಿಲ್ಲ ಈ ಕ್ಯಾರೆಕ್ಟರ್ ನಾನು ಆ ಪೋರ್ಟ್ರೇ ಮಾಡಬಲ್ಲೆ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಕೊನ್ ಇವ್ರು ವರ್ಕ್ಶಾಪ್ ಮಾಡ್ಬೇಕಾದ್ರೆ ಹೆಂಗಾಗಿತ್ತು ನನ್ನ ಪಾಡು ಅಂತ ಹೇಳಿದ್ರೆ, ಆ, ರಾ ನಾನು ಪ್ರತಿ ಸಲ ಯಾವತ್ತೂ ಹೇಳ್ತೀನಿ, ಒಬ್ಬ ನಟ ಆದವನಿಗೆ ರಾಜ್ ಕೆಳಗಡೆ ಯಾವತ್ತು ಅವನು ನಟಿಸ್ಬೇಕು ಅಂತೇಳಿ. ಯಾಕಂತ ಹೇಳಿದ್ರೆ ನಿಮ್ಮನ್ನೊಬ್ಬ ಅದ್ಭುತ ನಟನಾಗಿ ಅವರು ಪರಿವರ್ತನೆ ಮಾಡ್ತಾರೆ. ಆದ್ರೆ ಅದೇ ಜೆ ಪಿ ತುಮಿನಾಡು ಕೆಳಗಡೆ ನಾನು ವರ್ಕ್ಶಾಪ್ ಮಾಡಿದಾಗ ನೀವು ನಟನೇ ಅಲ್ಲ ಅಂತ ಹೇಳ್ಬಿಟ್ರು. ಅಂದ್ರೆ ನನಗೆ ಫೀಲ್ ಆಯ್ತು, ನಾನು ಇಷ್ಟು ವರ್ಷ ಏನ್ ಮಾಡಿದ್ದೆ ಹಾಗಾದ್ರೆ ಅಂತ ಹೇಳಿ. ಆ ರೀತಿ ವರ್ಕ್ಶಾಪ್ ಮಾಡ್ತಾರೆ ನಮ್ಮ ಜೊತೆಗೆ. ಸೊ ಆ ಆ ದಿವಸ ನಾನು ಅವ್ರ ಹತ್ರ ಕೇಳಿದ್ದೀನಿ, ಅಂದ್ರೆ ಇದನ್ನ ನಾನು ಮಾಡಕ್ ಸಾಧ್ಯನಾ ಈ ಕ್ಯಾರೆಕ್ಟರ್ನ ಅಂತ ಹೇಳಿ. ಇದನ್ನ ನೀವು ಮಾಡೇ ಮಾಡ್ತೀರಾ, ಇದನ್ನ ಮಾಡುವಾಗ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನ ಅವರು ಫ್ರೇಮಲ್ಲಿ ಇವತ್ತು ಮಾಡಿ ತೋರಿಸಿದ್ದಾರೆ. ಸೊ ಏನ್ ನಾನು ಮಾಡಿದ್ದೀನಿ ಅದು ಅದು ಜೆ ಪಿ ತುಮಿನಾಡು. ಸೊ ಚೆನ್ನಾಗಾದ್ರೂ ಅದು ಜೆ ಪಿ ತುಮಿನಾಡು, ಕೆಟ್ಟದಾದ್ರೂ ಜೆ ಪಿ ತುಮಿನಾಡು.
ಮತ್ತೆ ನಿಮ್ಮ ಪಾತ್ರದ ಬಗ್ಗೆ ಏನಾದ್ರು ಹೇಳಿ.
ನನ್ನ ಪಾತ್ರದ ಬಗ್ಗೆ ಬಹುಶಃ ನಿಮ್ಮೆಲ್ಲ ಊರಲ್ಲೂ ನೋಡಿರುವಂತ ಒಂದು ಹೆಣ್ಮಗಳ ಪಾತ್ರ. ಮಿಕ್ಕಿದೆಲ್ಲ ಬಹುಶಃ ಸಿನಿಮಾದಲ್ಲೇ ಗೊತ್ತಾಗುತ್ತೆ ಅಷ್ಟೇ. Thank you Raj sir, thank you ಎಲ್ಲ ಬಹಳ ಸಣ್ಣ ಮಾತು. ಮತ್ತೊಮ್ಮೆ ನಿಮ್ಮ ತಂಡದಲ್ಲಿ ಕೆಲಸ ಮಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ thank you so much sir. Lighter Buddha ಇಡೀ ಬಳಗಕ್ಕೆ, ರವಿ ಸರ್ಗೆ, ಜೆ ಪಿ ಸರ್ಗೆ thank you so much. ಎಲ್ಲ ಬಹಳ ಸಣ್ಣ ಮಾತಾಯ್ತು. ನಮ್ಮಂತ ರಂಗಭೂಮಿ ಕಲಾವಿದರಿಗೆ ಅಥವಾ ಏನೋ ಸಪೋರ್ಟಿವ್ ಕ್ಯಾರೆಕ್ಟರ್ ಅಲ್ಲಿ ಇಲ್ಲಿ ಮಾಡ್ತಿರ್ತೀವಿ. ಹ್ಮ್, ಅಂದ್ರೆ ಸಿನಿಮಾಯಿಂದ ಸಿನಿಮಾಗೆ ನಮ್ಗೆ ಅವಕಾಶ ಸಿಗ್ತಿರುತ್ತೆ. ಸೊ ಸರ್ ಅವ್ರ ಮೂರನೇ ಸಿನಿಮಾದಲ್ಲೂ ಅವಕಾಶ ಕೊಟ್ಟಿದ್ದು ಬಹುಶಃ ನನ್ನ ಲೈಫಲ್ಲಿ ಬಿಗ್ಗೆಸ್ಟ್ ಲಕ್ಕಿ ನಾನು. Thank you sir.
ಬರಕ್ಕೆ ಸಾಧ್ಯ ಇದೆಯಾ ಅಂತ. ಹಾಗಾಗಿ ಓಕೆ, ಯಾಕಂದ್ರೆ ಆ, ಕಾರ್ತಿಕ್ ಅವರು ಕೂಡ ನಮಗೆ ಪರಿಚಯ, ಜೊತೆಗೆ ಜೂನಿಯರ್ ಸಿನಿಮಾದ ಡೈರೆಕ್ಟರ್ ರಾಧಾಕೃಷ್ಣ ರೆಡ್ಡಿ ನನ್ನ ಡೈರೆಕ್ಟರ್ ಕೂಡ, ಅವ್ರು ಮಾಯಾ ಬಜಾರ್ ಅಂತ ಸಿನಿಮಾ ಮಾಡಿದವರು. ಹಾಗಾಗಿ ಇಬ್ಬರ ಹತ್ರನೂ ಮಾತಾಡ್ಕೊಂಡು ಓಕೆ ಇಪ್ಪತ್ತೈದಕ್ಕೆ ಬರ್ತೀವಿ, ನಮ್ದೊಂದು ಸಣ್ಣ ಸಿನಿಮಾ, ಬಟ್ ಅದೇ ಆ, ನೋಡೋಣ ಅಂತ ಹೇಳಿ ಇಪ್ಪತ್ತೈದಕ್ಕೆ ಬರ್ತಾ ಇದೀವಿ. ಈಗ ಬೇರೆ ಅನ್ಯ ಭಾಷೆಯಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಬರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಆದರೆ ಪರವಾಗಿಲ್ಲ, ಅಂದ್ರೆ ನನಗೆ ಯಾವತ್ತೂ ನಂಬಿಕೆ ಇದೆ, ಅದು ಒಳ್ಳೆ ಸಿನಿಮಾ ಮಾಡಿ ಒಳ್ಳೆ ಕಂಟೆಂಟ್ ಮಾಡಿ ನಮಗಾದ ರೀತಿಯಲ್ಲಿ ಪ್ರಮೋಷನ್ ಮಾಡಿದಾಗ, ಆ, ಜೊತೆಗೆ ಅದರಲ್ಲಿ ನಮ್ಮ ಜೆನ್ಯೂನಿಟಿ ಮತ್ತೆ ಒಂದು ಪಾರದರ್ಶಕತೆ ಇದ್ದಾಗ ಅದು ಜನಕ್ಕೆ ತಲುಪುತ್ತೆ, ತಲುಪಿದೆ ಕೂಡ ಹಳೆ ಸಿನಿಮಾಗಳಲ್ಲಿ ಒಂದು ಮೊಟ್ಟೆ ಕಥೆಯಿಂದ ಹಿಡಿದು ಗರುಡಗಮನದ ತನಕ. ಹಾಗಾಗಿ ಈ- ಇಲ್ಲೂ ಕೂಡ ಹಾಗೆ ಆಗುತ್ತೆ ಅನ್ನುವಂಥ ನಂಬಿಕೆ. ಇಪ್ಪತ್ತೈದನೇ ತಾರೀಕು ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಪ್ರೀಮಿಯರ್ ಸ್ವಲ್ಪ ಬೇಗ ಇಟ್ಕೋತೀವಿ ಅಂತ ಅನ್ಕೊಂಡಿದ್ದೀವಿ. ಯಾಕಂದ್ರೆ ಪ್ರೀಮಿಯರ್ ನೋಡಿ ಜನ ಮಾತಾಡಲಿ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಜನ ಮಾತಾಡಿದ್ರೆ ಆಗ ಈ ಸಿನಿಮಾಗೆ ವರ್ಡ್ ಆಫ್ ಮೌತ್ ಹಬ್ಬುತ್ತೆ ಅನ್ನೋದು ನಂಬಿಕೆ ನಮ್ದು. ಬೆಂಗಳೂರು ಒಂದ್ ದಿವಸ, ಶಿವಮೊಗ್ಗ ಒಂದ್ ದಿವಸ, ಮೈಸೂರು ಒಂದ್ ದಿವಸ, ಬೆಂಗಳೂರು ಅನ್ನುವಂಥ ಐಡಿಯಾ ಇದೆ. ಆ ರೀತಿ ನಾಲ್ಕು ಊರಿಗೆ ತಿರುಗಾಡಿ ಆಮೇಲೆ ಸಿನಿಮಾ ರಿಲೀಸ್ ಅಂತ. ಸರ್, ನೀವೇನೋ ಕೇಳಿದ್ರಿ?
Theatre setup, single screens ಇರುತ್ತೆ.
Single screen ಸ್ವಲ್ಪ ಕಮ್ಮಿ ಸಿಗ್ಬೋದು, ಮಲ್ಟಿಪ್ಲೆಕ್ಸ್ ಸ್ವಲ್ಪ ಜಾಸ್ತಿ ಸಿಗ್ಬೋದು. ಬಟ್ ಆಮೇಲೆ ಸಿನಿಮಾ ಚೆನ್ನಾಗಿದ್ರೆ ನಾವ್ ಯಾವತ್ತೂ ಅದ್ರಲ್ಲಿ ನಂಬ್ತೀವಿ. ಅಂದ್ರೆ ಎಲ್ಲದರಲ್ಲೂ ಕೂಡ ಬೊಂಬಾಟ್ ಮಾಡೋದಕ್ಕಿಂತ ಮೊದಲಿಗೆ ಒಂದು ಒಂದು ಸಣ್ಣ ರಿಲೀಸ್ ಆಗಿ ಜನ ಒಪ್ಪಿದ್ರೆ ಇನ್ನೂ ಜಾಸ್ತಿ ಹಬ್ಬುತ್ತೆ, ಹಬ್ಬಬಹುದು ಅನ್ನುವಂಥ ನಂಬಿಕೆ ನಮ್ದು. ಹಾಗಾಗಿ ಇಪ್ಪತ್ತೈದನೇ ತಾರೀಕು ನಾವು ಕೇಳಿದ್ದೀವಿ ಡಿಸ್ಟ್ರಿಬ್ಯೂಟರ್, ಸರ್ ನಮಗೆ ಎಷ್ಟಾಗುತ್ತೋ ಕೊಡಿ ಸರ್, ನಮ್ಮ ಸಿನಿಮಾಗೆ ಎಷ್ಟಾಗುತ್ತೋ ಅಷ್ಟು ನಾವು ಕೂಡ. ಅಂದ್ರೆ ಟ್ರೈಲರ್ ಚೆನ್ನಾಗಿ ಹೋಗ್ತಾ ಇದೆ ಈಗ, ಅಂದ್ರೆ ಆಗ ರಿಲೀಸ್ ಆಗಿತ್ತು, ಬಟ್ ಬರ್ತಾ ಇರುವಂತ ಕಮೆಂಟ್ ಎಲ್ಲದೂ ಕೂಡ ತುಂಬಾ ಜೆನ್ಯೂನ್ ಆಗಿದೆ. So we are happy. ಅದೇ ರೀತಿ ಆ ಪ್ರೀಮಿಯರ್ ಅಲ್ಲೂ ಬರುತ್ತೆ. ಯಾಕಂದ್ರೆ ಪ್ರೀಮಿಯರ್ ಅಲ್ಲಿ ಸಿನಿಮಾಗೆ ಎಷ್ಟು ಅಂದ್ರೆ ಟ್ರೈಲರ್ ಯಾವ ತರ ಕಾಣಿಸ್ತಿದೆ ಅದಕ್ಕಿಂತ ಬೆಟರ್ ಇದೆ ಸಿನಿಮಾ ಅನ್ನೋದು ನಮ್ಮ ನಂಬಿಕೆ. ಸೊ ಅದು ದಾಟುತ್ತೆ ಅಂತ ನಾನು ಅನ್ಕೋತೀನಿ.
ಇರ್ತೀನಿ, ಯಾವಾಗ್ಲೂ ಇವ್ರ ಜೊತೆನೇ ಇರ್ತೀನಿ, ಅದಕ್ಕೆ ಇಲ್ಲೂ ಜೊತೆಗೆ ಬರ್ತಿದ್ದೀನಿ.
ಅವ್ರೆಲ್ಲ ಹೋಗ್ತಾರೆ, ಅಲ್ಲೇ ಇರ್ತಾರೆ.
ಪ್ರತಿ ಊರಲ್ಲೂ ಒಬ್ಬ ಮೇನ್ ಮ್ಯಾನ್ ಇರ್ತಾನೆ, ಜೊತೆಗೆ ಪಕ್ಕ ನಾವು ಇಂಗ್ಲಿಷ್ ಅಲ್ಲಿ ಎಸ್ ಮ್ಯಾನ್ ಅಂತ ಕರೀತಾರೆ. ಅವ್ರು ಏನ್ ಹೇಳೋದು, ಕರೆಕ್ಟ್ ಕರೆಕ್ಟ್ ಬಾತಿಗಿಂತ. ಸೊ ಆ ರೀತಿ ಎಸ್ ಮ್ಯಾನ್ ಪಾತ್ರ ಅವ್ರದ್ದು. ಅಂದ್ರೆ ಅಲ್ಲೂ ಕೂಡ ಅವ್ರ ಪಾತ್ರಕ್ಕೆ ಏನು ಹೇಳಲ್ಲ ಟ್ರೈಲರ್ ಅಲ್ಲೂ. ಇವರು ನಮ್ಮ ಊರಿನ ರವಿ ಅಣ್ಣ, ಇವರು ಅವರ ರೈಟ್ ಹ್ಯಾಂಡ್ ಸತೀಶ್ ಅಣ್ಣ. ಅಂದ್ರೆ ರವಿ ಅಣ್ಣ ಇಲ್ಲ ಅಂದ್ರೆ ಸತೀಶ್ ಅಣ್ಣ ಒಂದು ಎಕ್ಸ್ಟ್ರಾ ಎಕ್ಸಿಸ್ಟೆನ್ಸ್ ಇಲ್ಲ. ಈ ರೀತಿಯ ಪಾತ್ರಗಳನ್ನ ನೀವು ಜೋಡಿ ಜೋಡಿಯಾಗಿ ನೋಡಿರ್ತೀರ. ಎಂತ ಕುಡುಕರಿಗೂ ಕೂಡ ಒಬ್ಬ ಎಸ್ ಮ್ಯಾನ್ ಇರ್ತಾನೆ. ಸೊ ಆ ತರದ ಎಸ್ ಮ್ಯಾನ್ ಅವ್ರ ಪಾತ್ರ.
ಅಲ್ಲ, because ನೀವೇ ರಿವೀಲ್ ಮಾಡಿದ್ದು ಟ್ರೈಲರ್ ಅಲ್ಲಿ, ನೇರವಾದ ಸಂಬಂಧ ಇದೆ ಏನಾದ್ರು?
ಸುಲೋಚನಾಗೆ ಸಂಬಂಧ ಇದೆಯಾ ಜೆ ಪಿ?
ಅಂದ್ರೆ ನೀವೇ ರಿವೀಲ್ ಮಾಡಿದ್ದು ಟ್ರೈಲರ್ ಅಲ್ಲಿ ಸುಲೋಚನಾ ಫ್ರಮ್ ಸೋಮೇಶ್ವರ.
ಸುಲೋಚನ, ಸೋಮೇಶ್ವರ, ಸುಲೋಚನ.
ಹಾ, ಸೋಮೇಶ್. ಹಾ, ಹಾಗಾದ್ರೆ ಇದೆ, ಖಂಡಿತ ಇದೆ.
ಅವ್ರೀಗ ಬಿಸಿ ಆರ್ಟಿಸ್ಟ್ ಆಗಿದಾರಲ್ವಾ, ನಾನು ಆ ಹಾಗಾದ್ರೆ ಇದು ಕರೆಕ್ಟ್ ಕರೆಕ್ಟ್. ಇಲ್ಲ ಅಂದ್ರೆ
ಅಷ್ಟು ಅಷ್ಟು ಗ್ಯಾರಂಟಿಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹೌದಾ? ಇಲ್ಲ ಅಂದ್ರೆ ನಿಮ್ಮ ಆ, ಅಯ್ಯ, ಹೌದಾ?
ಅವ್ರ ಪುಟಾಣಿ ಕಾರಣ.
ಅಲ್ಲ ಸರ್, ಬರುತ್ತೆ ಅಂತ ಕನ್ಫರ್ಮ್ ಇದ್ರೆ ಪುಟಾಣಿ ಕಾರ್ ಆದ್ರೆ ಏನಾಗ್ಬೇಕು? Okay ma'am.
So but why why are you not, ಅಂದ್ರೆ ಜನ ತುಂಬಾ ಜನ ರಾಜ್ ಬಿ ಶೆಟ್ಟಿ ನೋಡ್ಬೇಕು ಅಂತಾನೆ ಅರ್ಧ ಜನ ಬರ್ತಾರೆ.
Hmm
But why are you hiding this, that you are not part of the movie ಅಂತ?
ಹಾ, why am I not part of the movie? ಒಂದು ಮೊಟ್ಟೆ.
ವೈ ನೋ ಸ್ಕ್ರೀನ್ ಅಲ್ಲಿ, not as a producer telling, you are you are acting in this movie ಅಂತ ಹೇಳ್ತಾ ಇರೋದು ನಾನು.
ಹಾ ಹಾ ಹೌದಾ ಮ್ಯಾಮ್? ಅಲ್ಲ, ಅಂದ್ರೆ ಇದ್ದಿದ್ರೆ ಅದನ್ನ ಪ್ರಮೋಟ್ ಮಾಡ್ತಿದ್ವಿ ಅಂತ ನಾ ಹೇಳ್ತಿರೋದು.
ಯಾಕೆ ಪ್ರಮೋಟ್ ಮಾಡ್ತಾ ಇಲ್ಲ, ನೀವಿದ್ದೀರಾ ಅಂತ ಕೇಳ್ತಾರೆ.
ಅದಕ್ಕೆ ಇಲ್ಲ ಅನ್ನೋ ಕಾರಣಕ್ಕೆ ಪ್ರಮೋಟ್ ಮಾಡ್ತಿಲ್ಲ ಅಂತ ಹೇಳ್ತಿರೋದು ಮ್ಯಾಮ್.
ಇದ್ರೆ ಏನ್ ಮಾಡ್ತೀರಾ?
ಇದ್ರೆ ಪ್ರಮೋಟ್ ಮಾಡ್ತೀನಿ. ಅಂದ್ರೆ ಹಾಗಲ್ಲ, ಅಂದ್ರೆ ಸಿ what happens is, ಒಂದು ಮೊಟ್ಟೆ ಕತೆ ಆಗ್ಬೇಕಾದ್ರೆ I was nobody. ಇವತ್ತು ಇವರು nobody, maybe Shanil Gautam is nobody or any actor is nobody. I want ಒಂದು ದಿವಸ ಅವ್ರು ನಿಲ್ಬೇಕು, ಅವ್ರ ಸಾಮರ್ಥ್ಯದಲ್ಲಿ ನಿಲ್ಬೇಕು, ಅದಾಗುತ್ತೆ ಕೂಡ ಅಂತ ಹೇಳೋದು ನಾನು. ಅಂದ್ರೆ ಎಲ್ಲಾ ಸಿನಿಮಾದಲ್ಲೂ ಕೂಡ ನಾವೇ ಏನೋ ಮಾಡ್ಬೇಕು ಅಂತಿಲ್ಲ. ಅಂದ್ರೆ ನನಗೆ ಕಂಟೆಂಟ್ ಬಗ್ಗೆ, ಈ ಸಿನಿಮಾದ ಕಂಟೆಂಟ್ ಬಗ್ಗೆ ಬಹಳ ಬಲವಾದ ನಂಬಿಕೆ ಇದೆ.